ಕುಮಟಾ ತಾಲೂಕಿನ ದೇವಿಮನೆ ಘಟ್ಟದಲ್ಲಿ ಬೆಳಗಿನ ಸಮಯದಲ್ಲಿ ಗುಡ್ಡ ಕುಸಿತ ಉಂಟಾಗಿದೆ. ಕುಮಟಾ ಶಿರಸಿ ರಾಷ್ಟ್ರೀಯ ಹೆದ್ದಾರಿ ಗುಡ್ಡ ಕುಸಿದ ಪರಿಣಾಮ ವಾಹನ ಸಂಚಾರಕ್ಕೆ ತೊಂದರೆಯಾಗಿದೆ. ಈ ವೇಳೆ ಯಾವುದೇ ಪ್ರಾಣಾಪಾಯ ಸಂಭವಿಸಲಿಲ್ಲ. ಅಪಾಯಕಾರಿ ವಾತಾವರಣ ಇದ್ರೂ ಕೂಡ ದ್ವಿಚಕ್ರ ವಾಹನಕ್ಕೆ ಸಂಚಾರಕ್ಕೆ ಅನುಕೂಲವನ್ನ ಕಲ್ಪಿಸಲಾಗಿದೆ. ರಸ್ತೆಯಲ್ಲಿ ಬಿದ್ದ ಮಣ್ಣುಗಳನ್ನ ತೆರವು ಕಾರ್ಯಾಚರಣೆ ಸಹ ನಡೆಸಲಾಗ್ತಾ ಇದ್ದು, ಸ್ಥಳಕ್ಕೆ ಕುಮಟಾ ತಹಶೀಲ್ದಾರ್ ಕೃಷ್ಣ ಕಾಮ್ಕರ್ ಹಾಗೂ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಭಾರಿ ಪ್ರಮಾಣದ ಗುಡ್ಡ ಕುಸಿಯುವ ಆತಂಕ ಎದುರಾಗಿದ್ದು, ಅವೈಜ್ಞಾನಿಕವಾಗಿ ಗುಡ್ಡವನ್ನ ಅಗೆದು ರಸ್ತೆಯನ್ನ ಅಗಲೀಕರಣ ಮಾಡಿರುವುದರಿಂದ ಗುಡ್ಡ ಕುಸಿಯುತ್ತದೆ ಎಂದು ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ರಾಜು ಮಾಸ್ತಿಹಳ್ಳ ಹೇಳಿದರು.
ಇದೆ. ಆದ್ರೆ ಈ ಧರೆಯನ್ನ ತೆಗಿತಕ್ಕಂಥ, ಕುಸಿದು ಬಿದ್ದಂತ ಮಣ್ಣನ್ನ ತೆರವುಗೊಳಿಸ್ತಕ್ಕಂಥ ಕೆಲಸ ಆರ್ ಎನ್ ಎಸ್ ಕಂಪನಿ ಮಾಡ್ತಾ ಇದೆ. ಆದ್ರೂ ಕೂಡ ಈ ಮಣ್ಣನ್ನ ತೆಗೆದ್ರೂ ಕೂಡ ಇನ್ನಷ್ಟು ಮೇಲ್ಗಡೆಯಿಂದ ಧರೆ ಕುಸಿತಕ್ಕಂಥ ಪರಿಸ್ಥಿತಿ ಕಾಣ್ತಾ ಇದೆ. ಮತ್ತೆ ವಾಹನ ಸವಾರರಿಗೆ ಕೂಡ ಬಹಳ ಅಪಾಯವನ್ನ ಆ, ತಂದೊಡ್ತಕ್ಕಂಥ ಪರಿಸ್ಥಿತಿ ಇದೆ. ಆ, ಇಲ್ಲಿ ಸಂಚಾರಕ್ಕೆ ಯೋಗ್ಯವಲ್ಲದ ರಸ್ತೆ ಕುಮಟಾ ಸಿರ್ಸಿ ರಸ್ತೆ ಅಂತ ಕರಿಬಹುದು ಈಗ ಸದ್ಯದ ಮಟ್ಟಿಗೆ. ನಮ್ಮ ಸಿರ್ಸಿ ಕುಮಟಾ ರಸ್ತೆ ಮೇಲ್ದರ್ಜೆಗೆ ಏರ್ಸ್ತಕ್ಕ ಏರ್ಸ್ತಕ್ಕಂಥ ಒಂದು ಕಾಮಗಾರಿ ಪ್ರಗತಿಯಲ್ಲಿದ್ದು ಈ ಒಂದು ಇಂದಿಗೆ ಏಳು ವರ್ಷ ಕಳೆದಿದೆ. ಆದ್ರೂ ಕೂಡ ಸಿರ್ಸಿ ಕುಮಟಾ ರಾಜ್ಯ ಹೆದ್ದಾರಿಯ ಕಾಮಗಾರಿ ಪೂರ್ಣಗೊಳ್ಳದೆ ಇರ್ತಕ್ಕಂಥದ್ದು ಬಹಳ ದುರಂತ. ಯಾಕೆ ಅಂತಂದ್ರೆ ಏಳು ವರ್ಷದಿಂದ ಕೂಡ ಆ ರಸ್ತೆಯನ್ನ ಬಂದ್ ಮಾಡಿ ವಾಹನ ಸಂಚಾರವನ್ನ ನಿಲ್ಲಿಸ್ಕೊಂಡು ಆ ಕಾಮಗಾರಿಯನ್ನ ಮಾಡ್ತೇವೆ, ಇನ್ನು ಮೂರ್ ತಿಂಗಳಲ್ಲಿ ಬಿಟ್ಟು ಕೊಡ್ತೇವೆ, ಮೂರು ಆ ನಾಲ್ಕು ತಿಂಗಳಲ್ಲಿ ಬಿಟ್ಟು ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಬರೀ ಐದು ಆರು ವರ್ಷದಿಂದ ಇದೇ ಮಾತನ್ನ ಗುತ್ತಿಗೆ ಪಡೆದಂತ ಕಂಪನಿ ಹೇಳ್ಕೊಂಡು ಬರ್ತಾ ಇದೆ. ಆದ್ರೂ ಕೂಡ ಇನ್ನೂ ರಸ್ತೆ ಕಾಮಗಾರಿ ಪೂರ್ತಿ ಆಗದೆ ಇರ್ತಕ್ಕಂಥದ್ದು. ಮತ್ತೆ ಈಗ ಏನು ಸ್ಥಳೀಯ ವಾಹನಗಳನ್ನ ಮತ್ತೆ ಆ ಲಘು ವಾಹನಗಳನ್ನ ಬಿಡ್ತಕ್ಕಂಥ ಕೆಲಸ ಕೂಡ ಆ ಆಗ್ತಾ ಇದೆ. ಆದ್ರೆ ಓಡಾಡ್ಲಿಕ್ಕೆ ಕೂಡ ಮನುಷ್ಯರು ಓಡಾಡದೆ ಇರ್ತಕ್ಕಂಥ ರಸ್ತೆ ಇವತ್ತು ನಿರ್ಮಾಣ ಆಗಿದೆ. ಮತ್ತೆ ಅಲ್ಲಲ್ಲಿ ಧರೆ ಕುಸಿತ ಆಗ್ತಾ ಇದೆ. ಈಗ ಇವತ್ತು ದೇವಿಮನೆ ಘಾಟಲ್ಲಿ ದೊಡ್ಡ ಮಟ್ಟದಲ್ಲಿ ಧರೆ ಕುಸಿತ ಆಗಿದೆ. ಬಹಳ ಅಪಾಯಕಾರಿಯಾದಂತಹ ರಸ್ತೆ ಸಿರ್ಸಿ ಕುಮಟಾ ರಸ್ತೆ ಆಗಿದೆ. ಇವತ್ತು ಬೆಳಿಗ್ಗೆ ಅದೃಷ್ಟವಶಾತ್ ದಂಪತಿಗಳು ಮತ್ತು ವಾಹನ ಸವಾರರು ಅದೃಷ್ಟವಶಾತ್ ಪಾಸ್ ಪಾರಾಗಿದ್ದಾರೆ. ಯಾಕೆ ಅಂತಂದ್ರೆ ಇವತ್ತು ಇಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ, ಇನ್ನಷ್ಟು ಧರೆ ಕುಸಿತ ಆಗ್ತಕ್ಕಂಥ ಸಂಭವ ಇದೆ. ಮುನ್ನೆಚ್ಚರಿಕಾ ಕ್ರಮಗಳನ್ನಾಗಿ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ ಅಂತಕ್ಕಂಥದ್ದು ಬಹಳ ಬೇಸರದ ಸಂಗತಿ. ಮತ್ತು ನಮ್ಮ ಜಿಲ್ಲೆಯ ರಾಜಕಾರಣಿಗಳಿಗೆ ಯಾವುದೇ ರೀತಿಯ ಜವಾಬ್ದಾರಿ ಇಲ್ಲ ಅಂತಕ್ಕಂಥದ್ದನ್ನ ಇಲ್ಲಿ ನೋಡ್ ಧರೆ ಕುಸಿತ ಆಗ್ತಾ ಇರೋದನ್ನ ಕಂಡಿದ್ರೆ ಅರ್ಥ ಆಗ್ತದೆ. ಯಾಕೆ ಅಂತಂದ್ರೆ ಈಗಾಗಲೇ ಮುನ್ನೆಚ್ಚರಿಕೆಯ ಕ್ರಮಗಳನ್ನ ಕೈಗೊಳ್ಳಬೇಕಾಗಿತ್ತು. ಇದು ಅವೈಜ್ಞಾನಿಕವಾಗಿ ಏನು ಕಟಿಂಗ್ ಆಗಿದೆ ಈ ಒಂದು ಧರೆ, ಇದನ್ನ ಸಾಮಾನ್ಯ ಜನ ನೋಡಿದ್ರು ಕೂಡ ಅರ್ಥ ಆಗ್ತದೆ ಇವತ್ತು ಇದು ಅವೈಜ್ಞಾನಿಕ ಕಾಮಗಾರಿ ಅಂತ ಹೇಳಿ. ಹಾಗಾಗಿ ಇವತ್ತಿನ ಈ ಒಂದು ಧರೆ ಕುಸಿತ ಇನ್ನೂ ಕೂಡ ಆಗ್ತಕ್ಕಂಥ ಪರಿಸ್ಥಿತಿ ಇದೆ. ಬಹಳ ವಾಹನ ಸವಾರರು ಬಹಳ ಎಚ್ಚರಿಕೆಯಿಂದ ಈ ರಸ್ತೆಯಲ್ಲಿ ಓಡಾಡಬೇಕಾಗಿದೆ ಅಂತಕ್ಕಂಥದ್ದು.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.